ರೋಟರಿ ಕ್ಲಬ್ ವತಿಯಿಂದ ದಾಂಡೇಲಿಯ ಮೂರು ಶಾಲೆಗಳಿಗೆ ಅಂದಾಜು ₹8 ಲಕ್ಷ ಸಹಾಯಧನದಡಿ ಬೆಂಚು ಡೆಸ್ಕ್ ವಿತರಣೆ. ರೋಟರಿ ಕ್ಲಬ್ ವತಿಯಿಂದ ದಾಂಡೇಲಿ ನಗರದ ಮೂರು ಅನುದಾನಿತ ಶಾಲೆಗಳಿಗೆ ಅಂದಾಜು ₹8 ಲಕ್ಷ ಸಹಾಯಧನದಡಿ ಬೆಂಚು ಡೆಸ್ಕ್ಗಳನ್ನು ಇಂದು ಗುರುವಾರ ಸಂಜೆ 4 ಗಂಟೆ ಸುಮಾರಿಗೆ ವಿತರಿಸಲಾಯಿತು. ನಗರದ ರೋಟರಿ ಶಾಲೆಗೆ 51, ಕನ್ಯಾ ವಿದ್ಯಾಲಯಕ್ಕೆ 20 ಮತ್ತು ನಗರದ ಜನತಾ ವಿದ್ಯಾಲಯಕ್ಕೆ 170, ಹೀಗೆ ಒಟ್ಟು 241 ಬೆಂಚು ಡೆಸ್ಕ್ಗಳನ್ನು ₹8 ಲಕ್ಷ ಸಹಾಯಧನದಡಿ ವಿತರಿಸಲಾಯಿತು. ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿದ ರೋಟರಿ ಜಿಲ್ಲಾ ಪ್ರಾಂತಪಾಲರಾದ ಶರದ್ ಪೈ ಅವರು, ಶೈಕ್ಷಣಿಕ, ಆರೋಗ್ಯ ಕ್ಷೇತ್ರಕ್ಕೆ ರೋಟರಿ ಸಂಸ್ಥೆ ಮೊದಲ ಆದ್ಯತೆಯಡಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದೆ. ಶಿಕ್ಷಣ ಕ್ಷೇತ್ರ ಸದೃಢಗೊಂಡಾಗ ಸದೃಢ ರಾಷ್ಟ್ರ ನಿರ್ಮಾಣ ಸಾಧ್ಯ. ಈ ನಿಟ್ಟಿನಲ್ಲಿ ಶಿಕ್ಷಣ ಕ್ಷೇತ್ರದ ಬಲವರ್ಧನೆಗೆ ವಿವಿಧ ಸ್ತರಗಳಲ್ಲಿ ರೋಟರಿ ಸಂಸ್ಥೆ ಕೊಡುಗೆ ಹಾಗೂ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದೆ. ದಾಂಡೇಲಿಯ ರೋಟರಿ ಕ್ಲಬ್ ಅತ್ಯುತ್ತಮ ಜನಪರ ಕಾರ್ಯಚಟುವಟಿಕೆಗಳ ಮೂಲಕ ಮಾದರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಿದೆ ಎಂದರು. ರೋಟರಿ ಕ್ಲಬ್ಬಿನ ಜಿಲ್ಲಾ ಸಹಾಯಕ ಪ್ರಾಂತಪಾಲರಾದ ಡಾಕ್ಟರ್ ಆನಂದ್ ತಾವರಗೆರೆ ಅವರು, ರೋಟರಿ ಸಂಸ್ಥೆ ಸ್ಪಷ್ಟ ಉದ್ದೇಶವನ್ನಿಟ್ಟುಕೊಂಡು ಸದೃಢ ಸಮಾಜ ನಿರ್ಮಾಣಕ್ಕೆ ತನ್ನನ್ನು ತಾನು ತೊಡಗಿಸಿಕೊಂಡಿದೆ ಎಂದರು. ಈ ಸಂದರ್ಭದಲ್ಲಿ ದಾಂಡೇಲಿಯ ರೋಟರಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಮೋಹನ್ ಪಾಟೀಲ್, ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ರಾಹುಲ್ ಬಾವಾಜಿ, ಪ್ರಧಾನ ಕಾರ್ಯದರ್ಶಿ ಅಶುತೋಷ್ ಕುಮಾರ್ ರಾಯ್, ಖಜಾಂಚಿ ಲಿಯೋ ಪಿಂಟೋ, ರೋಟರಿ ಕ್ಲಬ್ಬಿನ ಪ್ರಮುಖರುಗಳಾದ ಎಚ್.ವೈ. ಮೆರ್ವಾಡೆ, ಪ್ರಕಾಶ್ ಶೆಟ್ಟಿ, ಆರ್.ಪಿ. ನಾಯ್ಕ್, ಸುಧಾಕರ್ ಶೆಟ್ಟಿ, ಎಸ್.ಜಿ. ಬಿರಾದರ್, ಪಿ.ವಿ. ಹೆಗಡೆ, ಇಮಾಮ್ ಸರ್ವರ್, ನಾಗೇಶ್ ನಾಯ್ಕ್ವಾಡ್, ಡಾಕ್ಟರ್ ಎಸ್.ಎನ್. ದಪೇದಾರ್, ಡಾಕ್ಟರ್ ಅನೂಪ್ ಮಾಡ್ದೋಳ್ಕರ್, ಶೇಖರ್ ಪೂಜಾರಿ, ಡಾಕ್ಟರ್ ಪರಶುರಾಮ್ ಸಾಂಬ್ರೇಕರ್, ಝೇವಿಯರ್ ಡಿಸಿಲ್ವಾ, ಡಾಕ್ಟರ್ ಸುಮಿತ್ ಅಗ್ನಿಹೋತ್ರಿ ಹಾಗೂ ರೋಟರಿ ಕ್ಲಬ್ಬಿನ ಸದಸ್ಯರು ಮೊದಲಾದವರು ಉಪಸ್ಥಿತರಿದ್ದರು.
From Belgaum and member of Rotary Club of Belgaum. But ನಾನು ಈಗ ದಾಂಡೇಲಿಯಲ್ಲಿ ನಮ್ಮ ಕ್ಲಬ್ಬಿಗೆ ವಿಸಿಟ್ ಸಲುವಾಗಿ ಬಂದಿದ್ದೀನಿ. ಆ ವಿಷಯದಲ್ಲಿ ಮಾತಾಡೋದಂದರೆ, ಇವರು ಮಾಡುವಂಥ ಸ್ಕೂಲು ಅಥವಾ ಇವರ ಕಾರ್ಯಕ್ರಮ ಭಾಳ ಒಳ್ಳೆಯದಾಗಿ ಮಾಡ್ತಾ ಇದ್ದಾರೆ. ರಾಹುಲ್ ಆಗಲಿ ಅಥವಾ ನಮ್ಮ ಅಶುತೋಷ್ ಆಗಲಿ ಅಥವಾ ಅವರೆಲ್ಲ ಮೆಂಬರ್ ಕೂಡಿ ಈ ವರ್ಷ ಒಳ್ಳೆಯದಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಒಂದು ಕಂಗ್ರ್ಯಾಚುಲೇಷನ್ ಅಥವಾ ಅವರಿಗೆ ಶುಭೇಚ್ಛ ಮಾಡ್ತಾ ಇದ್ದೀನಿ. ಅಪಾರ್ಟ್ ಫ್ರಮ್ that, ನಾವೀಗ ಅವರ ಸ್ಕೂಲು ಅವರು ಬೆಳೆಸ್ತಾ ಇದ್ದಾರೆ. ಅವರು ಬೇರೆ ಕ್ಲಬ್ದಿಂದ ಅಥವಾ ಬೇರೆ ರೋಟರಿ ಕ್ಲಬ್ ಕಡೆಯಿಂದ ಅವರು ಸಹಯೋಗ ತಗೊಂಡು ಅವರು ಬಿಲ್ಡಿಂಗು ಐದು ರೂಮ್ ಕಟ್ತಾ ಇದ್ದಾರೆ ಇಂಗ್ಲೀಷ್ ಮಾಧ್ಯಮ ಸಲುವಾಗಿ. ಅವರು ಮಾಡುವಂಥ ಕೆಲಸಕ್ಕೆ ನಾವು ಯಾವಾಗಲೂ ಕೃತಜ್ಞ ಇರಬೇಕು. ಮತ್ತು ಅವರು ಸಿಟಿ ಸಲುವಾಗಿ ಅವರು 40 ವರ್ಷದಿಂದ ಸ್ಕೂಲ್ ನಡೆಸ್ತಾ ಬಂದಿದ್ದಾರೆ. ಇಷ್ಟು ದೊಡ್ಡ ವಾಸ್ತು ಮಾಡಿ ಅವರಿಗೊಂದು ಎಲ್ಲರಿಗೂ ಒಂದು ಶಿಕ್ಷಣ ಕೊಡುವುದು ಜವಾಬ್ದಾರಿ ಹೊತ್ಕೊಂಡಿದ್ದಾರೆ. ಈಗ ಹೊಸ ಪೀಳಿಗೆಯವರು ಬರ್ತಾ ಇದ್ದಾರೆ, ಅವರು ಮಾಡ್ತಾ ಇದ್ದಾರೆ ಕೆಲಸ. ಇದು ಅವರಿಗೆ ಒಂದು ನಾನು ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ. ಅಪಾರ್ಟ್ ಫ್ರಮ್ that, ನಾವು ಏನಾದರೂ ಮಾಡುವಂಥದ್ದಿದ್ದರೆ ನಮ್ಮದು ರೋಟರಿ ಡಿಸ್ಟ್ರಿಕ್ಟ್ ಕಡೆಯಿಂದ ಅವ್ರಿಗೆ ನಾನು ಹೇಳಿದ್ದೀನಿ ಮಾಡಿ ಅಂತೇಳಿ. ಇವತ್ತು ಸ್ಕೂಲ್ನಲ್ಲಿ ಬೆಂಚ್ ಕೊಟ್ಟಿದ್ದಾರೆ. ಅವ್ರಿಗೆ ಮತ್ತೇನಾದರೂ ಬರುವಂಥ ಇದ್ದರೆ ಅವ್ರಿಗೆ ಮಾಡಿ ಅಂತ ಹೇಳಿದ್ದೀನಿ. ಅವ್ರಿಗೆ ಇವತ್ತು ಸ್ಪೋರ್ಟ್ಸ್ ಇಕ್ವಿಪ್ಮೆಂಟ್ ಬೇಕಂತ ಹೇಳಿದ್ರು, ಅದು ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಗ್ಲೋಬಲ್ ಗ್ರ್ಯಾಂಟ್ ಇರ್ತವೆ. ಈಗ ಒಂದು 5 ನಿಮಿಷ ಮೊದಲೇ ಮತ್ತೊಬ್ಬರ ಜೊತೆ ಮಾತಾಡ್ತಾ ಇರಬೇಕಾದ್ರೆ, ಅದೇ ನಮ್ಮಲ್ಲಿ ಗ್ಲೋಬಲ್ ಗ್ರ್ಯಾಂಟ್ಸು ನಾವು ಬೇಕಾದಷ್ಟು ಕೆಲಸ ಮಾಡ್ಬೋದು. ಆ ಕೆಲಸದಿಂದ ಒಂದಕ್ಕೆ ಎರಡು, ಎರಡಕ್ಕೆ ಮೂರು ಮಾಡ್ಬೋದು. ಅಥವಾ ಇಲ್ಲಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಇದೆ, ಅವ್ರದ್ದು CSR ಕಡೆಯಿಂದ ಅವರು ಒಂದು ಎರಡು ಕೊಟ್ಟರೆ ನಾವು ಒಂದು ಎರಡು ಹಾಕ್ಬೋದು, ಅಥವಾ ನಾವೊಂದು ಏನಾದರೂ ಹೆಚ್ಚು ಮಾಡಿ ಅದಕ್ಕೊಂದು ವ್ಯಾಲ್ಯೂ ಅಡಿಷನ್ ಮಾಡಿ ಇದೊಂದು ದೊಡ್ಡ ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ಕೊಡ್ಬೋದು ಅಂತೇಳಿ ಹೇಳ್ಬೋದು. ಮತ್ತು ಈ ವರ್ಷ 2024-25 ಗವರ್ನರ್ ಆಗಿ ಇಲ್ಲಿ ಬಂದು ನಮ್ಮ ಇಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ಹೋಗ್ತಾ ಇದ್ದೀನಿ. ಒಂದು ಹೇಳೋದಂದರೆ, ಇವರೆಲ್ಲರೂ ಭಾಳ ಡೆಡಿಕೇಟೆಡ್ ರೋಟೇರಿಯನ್ಸ್ ಅಂತ ಹೇಳ್ಬೋದು. ಇವರು ಮಾಡುವಂಥ ಕೆಲಸ ಭಾಳಷ್ಟು ಕ್ಲಬ್ನಲ್ಲಿ ಆಗ್ತಾ ಇಲ್ಲ. ಆದರೆ Rotary Club of Dandeli over the last so many years ಇವರೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರೂ ದೇವರು ಒಳ್ಳೇದು ಮತ್ತಷ್ಟು ಶಕ್ತಿ ಕೊಡಲಿ, ಅವರ ರಿಸೋರ್ಸ್ ಬೆಳೀಲಿ. ನಮ್ಮ ಕಡೆಯಿಂದ ಏನಾದರೂ ರಿಸೋರ್ಸ್ ಆಗುವಂಥದ್ದಿದ್ದರೆ, ಇವತ್ತು ಕಾರ್ಯಕ್ರಮ ಮುಗಿಸಿದ್ದೀವಿ, ಆಗುವಂಥ ಮಾಡುವುದಿದ್ದರೆ ನಾವು ಕೊಡಿ ಅಂತ ಅವರಿಗೆ ಹೇಳಿದ್ದೀವಿ. ಅವರಿಂದ ಡ್ಯೂ ಕೋರ್ಸ್ ಅವರು ಮಾಡ್ಕೊಳ್ಳಿ ಅಂತೇಳಿ ನಂದು ಒಂದು ಇಲ್ಲಿ ಕರೆದಿದ್ದಕ್ಕೆ ಅವರಿಗೆ ಒಂದು ಶುಭಾಶಯಗಳು. Thank you.